ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಚಾನೆಲ್ಗೆ ಸ್ವಾಗತ. ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, ಲಾ ಆಫ್ ಅಟ್ರಾಕ್ಷನ್ ಕೋಚ್. ಹಾವಿನ ಗಿಡಗಳ ವಾಸ್ತು ಸಲಹೆಗಳು, ಪ್ರಯೋಜನಗಳು ಮತ್ತು ನಿರ್ದೇಶನ. ಸಂಪತ್ತು ಮತ್ತು ಸಮೃದ್ಧಿ. ಸ್ನೇಕ್ ಪ್ಲಾಂಟ್ನ ಸಾಂಕೇತಿಕ ಮಹತ್ವವು ಸಂಪತ್ತು ಮತ್ತು ಸಮೃದ್ಧಿಗೆ ಸಂಬಂಧಿಸಿದ ವಾಸ್ತು ತತ್ವಗಳೊಂದಿಗೆ ಹೊಂದಿಕೊಳ್ಳುತ್ತದೆ. ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಆಗ್ನೇಯ ಮೂಲೆಯಂತಹ ಮನೆಯ ನಿರ್ದಿಷ್ಟ ಪ್ರದೇಶಗಳಲ್ಲಿ ಇರಿಸಿದಾಗ ಧನಾತ್ಮಕ ಆರ್ಥಿಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ಹಾವಿನ ಸಸ್ಯಗಳು ಗಾಳಿಯನ್ನು ಶುದ್ಧೀಕರಿಸುವ ಮತ್ತು ಅದು ಬೆಳೆಯುವ ಪ್ರದೇಶದ ಸುತ್ತಲಿನ ವಿಷವನ್ನು ತೆಗೆದುಹಾಕುವ ಅತ್ಯುತ್ತಮ ಸಾಮರ್ಥ್ಯವನ್ನು ಹೊಂದಿವೆ. ಅದರೊಂದಿಗೆ ಹಾವಿನ ಸಸ್ಯಗಳು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ ಮತ್ತು ಯೋಗಕ್ಷೇಮದ ಪ್ರಜ್ಞೆಯನ್ನು ಉತ್ತೇಜಿಸುತ್ತದೆ ಎಂದು ನಂಬಲಾಗಿದೆ. ಸಂಪತ್ತು ಅಥವಾ ಆರೋಗ್ಯದಂತಹ ನಿರ್ದಿಷ್ಟ ಅಂಶಗಳನ್ನು ಸಕ್ರಿಯಗೊಳಿಸಲು ಹಾವಿನ ಸಸ್ಯವನ್ನು ವಿವಿಧ ವಾಸ್ತು ವಲಯಗಳಲ್ಲಿ ಇರಿಸಬಹುದು. ಸ್ನೇಕ್ ಪ್ಲಾಂಟ್ ಅನ್ನು ಲಿವಿಂಗ್ ರೂಮ್, ಬೆಡ್ ರೂಮ್ ಅಥವಾ ವರ್ಕ್ಸ್ಪೇಸ್ನಲ್ಲಿ ಇರಿಸಬಹುದು. ಹಾವಿನ ಗಿಡಗಳನ್ನು ನೆಡುವುದು ಉದ್ಯೋಗ ಮತ್ತು ವ್ಯವಹಾರಗಳಲ್ಲಿ ಲಾಭದ ಅವಕಾಶಗಳನ್ನು ನೀಡುತ್ತದೆ. ಅದೃಷ್ಟ, ಹಣ ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಸಂದರ್ಭದಲ್ಲಿ ಹಾವಿನ ಸಸ್ಯಗಳು ಮನೆಯನ್ನು ರಕ್ಷಿಸುವ ಶಕ್ತಿಯನ್ನು ಹೊಂದಿವೆ. ನೀವು ಅವುಗಳನ್ನು ಸರಿಯಾದ ಸ್ಥಳದಲ್ಲಿ ಇರಿಸದಿದ್ದರೆ, ಸಸ್ಯಗಳು ತಮ್ಮ ಮ್ಯಾಜಿಕ್ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ. ಫೆಂಗ್ ಶೂಯಿ ಪ್ರಕಾರ, ಹಾವಿನ ಸಸ್ಯಗಳಿಗೆ ಉತ್ತಮ ಸ್ಥಳವೆಂದರೆ ಮನೆಯ ಪ್ರವೇಶದ್ವಾರದಲ್ಲಿ. ಕೆಟ್ಟ ಶಕ್ತಿಯಿಂದ ರಕ್ಷಿಸಲು, ಸಾಮಾನ್ಯವಾಗಿ ಪರಿಸರವನ್ನು ಸುಧಾರಿಸಲು ಮತ್ತು ಸಂಪತ್ತನ್ನು ಆಕರ್ಷಿಸಲು, ನಿಮ್ಮ ಮನೆಯ ಹೊರಗಿನ ಜನರು ಅಥವಾ ಸ್ಥಳಗಳಿಂದ ನೀವು ಮನೆಗೆ ತರುವ ಯಾವುದೇ ಕೆಟ್ಟ ಶಕ್ತಿಯನ್ನು ಶುದ್ಧೀಕರಿಸಲು ಸಸ್ಯಗಳು ಸಹಾಯ ಮಾಡುತ್ತವೆ.